ಒಳ್ಳದೇ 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 ತಿರ್ಗದೆ. ಯಾಕಿಂತ ಜಾಗದಾಗ ಹುಟ್ಟಿಲ್ಲ ಅಂತ ಸುಂದರವಾದ ಪ್ರಪಂಚದಲ್ಲಿ ಹುಟ್ಟಿದೀನಿ, ಆದ್ರೆ ಇಂಥ ಜಾಗದಾಗ ಹುಟ್ಟಬೇಕಾಗಿ ಇನ್ನ ನೋಡೋರಿಗೆ ಬೇಸರ ಆಗ್ತದ, ಅಪರೂಪಕ್ಕೆ ನೋಡೋರಿಗೆ ಅಪರೂಪ ಆಗಿರ್ತದ. ಎಟ್ಟು ಗಿಡ, ಎಟ್ಟು ನೆಳ್ಳ, ಎಟ್ಟು ಬೆಟ್ಟ, ಎಟ್ಟು ಗುಡ್ಡ, ಏನ್ ಸುದ್ದಿ. ಮನಿ ಕಮ್ಮಿ ಅವ, ಮನಿ ಕಮ್ಮಿ ಅವ, ಗಿಡ ಬೆಟ್ಟ ಗುಡ್ಡನೇ ಭಾಳ ಅವ. ಎಲ್ಲಿ ಮನಿ ಕಾಣಲ್ಲ, ಇಲ್ಲಿ ಇಟ್ಟೆ ಕಾಣಕತ್ತಾವ ನೋಡು, ಎಲ್ಲಿ ಮನಿನೇ ಕಾಣಲ್ಲ ನಮಗರಿ. ಗಿಡದಾಗ ಎಲ್ಲ ಮನಿನೇ ಕಾಣವಲ್ಲು.
ಹಾಯ್ ನಮಸ್ಕಾರ, welcome to Tulaja Vlog channel. ಇವಾಗ ನಾವು ಹೋಗ್ತಾ ಇದ್ದೀವಿ ನೋಡ್ರಿ, ಶ್ರವಣ ಬೆಳಗೊಳದಿಂದ ಮತ್ತೆ ಮುಂದಿನ ಊರಿಗೆ ಹೋಗ್ತಾ ಇದ್ದೀವಿ.
ನೋಡ್ರಿ ಇಲ್ಲಿ ಬಸ್ ಸ್ಟಾಪ್ನಾಗ ಚಾ ತಗೊಂಬಂದ ನಮ್ಮ ಅಣ್ಣ ಚಾ ಕುಡಿಯತ್ತೆ. ಇದು ಯಾವ bus stop? Channapatna. Channapatna bus ಸ್ಟಾಪ್ದಾಗ ಬಂದು ವೇಟ್ ಮಾಡತ್ತೀವಿ. ಶ್ರವಣ ಬೆಳಗೊಳದಿಂದ ಬಂದ್ವಿ. ಈ ಅಣ್ಣದೇರಿಬ್ರು ಬ್ಯಾಗ್ ಹೊತ್ಕೊಳಕ್ಕೆ ರೆಡಿಯಾಗಿ ನಿಂತಾರು. ಇವರಿಗೆಲ್ಲ ವಾಮಿಂಟ್ ಆಗತೈತಿ, ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಕರ್ಕೊಂಬಂದು ಅದಕ್ಕೆ ಚಾ ಕುಡಿಯತ್ತಾರ. ಇವ್ರು ಏನು ಬೇಡ ಹೋಗಿ ದೂರ ಕೂತಾರ. ಇವ್ರು ಏನು ಮಾಡ್ತಾರ ಅದು ಗೊತ್ತಿಲ್ಲ. ಹಾ ಕೊಡು. ಬರ್ರಿ ಚಾ ಕುಡಿಯೋಣ. ಬಸ್ ಸ್ಟ್ಯಾಂಡ್ ಹಚ್ಚಿ ಕೂತ್ ನಿಂತು ಚಾ ಕುಡಿಯತ್ತೀವಿ. ಬಸ್ ಬಂದರಿ, ಬಸ್ ಹತ್ತದೀಗ ಶೃಂಗೇರಿಗೆ.
ಬೋರ್ಡನ್ನು ಒಳಗ ಇಟ್ಟಾರಿ ಇಂತಲ್ಲಿ ಒಳಗೆ.
ಶೃಂಗೇರಿ ಅಲ್ಲಿಂದ ಚೇಂಜ್ ಮಾಡ್ತಾರೇನೋ ನೋಡಮ್ ನಡಿ. ಅಲ್ಲಿಂದ ಹಾಸನಿಂದ ಮತ್ತೆ ಶೃಂಗೇರಿ ನೋಡೋಣ ನೋಡಿ. ಬಸ್ ಹತ್ತೀವಿ, ಎಲ್ಲರೂ ಬಸ್ನಾಗ ಕೂತೀವಿ. ಇನ್ನ ಹಾಸನ ಹೋಗಿ ಆಮೇಲೆ ಹಾಸನದಿಂದ ಮತ್ತೆ ಹೋಗೋದು. ಶೃಂಗೇರಿ ಹೋಗ್ಬೇಕಂತ ಐಡಿಯಾ ಅದ, ಅಲ್ಲಿಗೆ ಹೋದ್ಮೇಲೆ ನೋಡೋಣ. ಇದು ಹಾಸನ ಬಂದೀವ್ರಿ ಈಗ. ಹಾಸನ ಬಂದು ಇಳ್ಕೊಂಡ್ವಿ. ಹಾಸನದಿಂದ ಮತ್ತೆ ಧರ್ಮಸ್ಥಳ ಹೋಗ್ಬೇಕು. ಶೃಂಗೇರಿ ಹೋಗ್ಬೇಕು ಅನ್ಕೊಂಡ್ವಿ, ಟೈಮ್ ಸಾಕಾಗಲ್ಲ, ತುಂಬ ಟೈಮ್ ಇಲ್ಲ ಇವಾಗ, ಕಮ್ಮಿ ಟೈಮ್ ಅದಾವು. ಹಾಗಾಗಿ ಹಾಸನದಿಂದ ಇವಾಗ ಧರ್ಮಸ್ಥಳ. ಇದು ಹಾಸನ ಬಸ್ ಸ್ಟಾಪ್. ಹಾಸನದಿಂದ ಇನ್ನ ಧರ್ಮಸ್ಥಳ ಬಸ್ ಹತ್ಬೇಕ್ರಿ. ಯಾರಿಗೆ ಪಾನಿಪುರಿ ಬೇಕು ಪಟ ಪಟ ಬೈ ಹಾಕೋರಿ. ಬಸ್ಸಿಗೋಸ್ಕರ ವೇಟಿಂಗ್. 8 ಗಂಟೆ ಬಸ್ ಬರ್ತದೆ, ಎಲ್ಲರೂ ವೇಟ್ ಮಾಡತ್ತೆ ನೋಡ್ರಲ್ಲಿ. ಇದು ಪತ್ತಿ ಚಾ, ಇದು ಪಿಯ ಚಾ, ಇದು ಪಮ್ಮ ಚಾ, ಇದು ಬಾಗ ಚಾ. ಎಲ್ಲದ ಬಾಗ ಇಲ್ಲಿ ಬಾ. ನಾನು ನೋಡ್ರಿ, ಇವನೇ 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 ಒಳ್ಳೆ ಟಾವಲ್ ಹಾಕೊಂಡ ನೋಡ್ರಿ ಅವ.
ಒಂದು ವಿಷಯ ಹೇಳಬೇಕು ಫ್ರೆಂಡ್ಸ್, ಏನಂದರೆ ತುಂಬ ಮಿಸ್ಟೇಕ್ ಮಾಡಿಬಿಟ್ಟಿದ್ದಾನೆ ಎಲ್ಲ ವಿಡಿಯೋಗಳಲ್ಲಿ. ಏನು ಮಿಸ್ಟೇಕಪ್ಪ ಅಂತಂದರೆ ಊರ ಹೆಸರು ತುಂಬ ಮಿಸ್ಟೇಕ್ ಮಾಡಿದ್ದೀನಿ. ಈ ಚನ್ನರಾಯಪಟ್ಟಣ ತೊಗೊಂಡು ಹೋಗ್ಬಿಟ್ಟು ಚನ್ನಪಟ್ಟಣ ಚನ್ನಪಟ್ಟಣ ಅಂತ ಚನ್ನಪಟ್ಟಣ ಮಾಡಿಟ್ಟಿದ್ದೀನಿ. ಅದು ಚನ್ನರಾಯಪಟ್ಟಣ ಅಂತ, ಚನ್ನಪಟ್ಟಣ ಅಲ್ಲ ಅಂತ ನನಗೆ ಗೊತ್ತಿಲ್ಲದೆ ನಾನು ಎಲ್ಲ ವಿಡಿಯೋದಲ್ಲಿ ಚನ್ನಪಟ್ಟಣ ಅಂತಲೇ ಹೇಳಿದ್ದೀನಿ. ಅದು ಚನ್ನರಾಯಪಟ್ಟಣ ಅಂತೆ. ನಾವು ಇವಾಗ ಹಾಸನದಿಂದ ಧರ್ಮಸ್ಥಳಕ್ಕೆ ಹೋಗೋಕ್ಕೆ ಬಸ್ ಹತ್ಕೊಂಡು ಹೋಗ್ತಾ ಇದ್ದೀವಿ. ಸುತ್ತಮುತ್ತ ಈ ಕಾಡುಗಳನ್ನು ನೋಡಿಬಿಟ್ರೆ ತುಂಬಾ ಖುಷಿ ಆಯಿತು.
ಎಷ್ಟು ಗುಡ್ಡ, ಎಷ್ಟು ಬೆಟ್ಟ, ಎಷ್ಟು ಗಿಡ ಮರ, ಏನಂತೀರ ಆ ರೋಡಲ್ಲಿ ಅಪ್ಪ. ಅದರಲ್ಲಿ ಹಿಂಗೆ ಒಳ್ಕೊಂಡು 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 ನಾಗರ ಹಾವು ಥರ ಹೋಗ್ತಾ ಇದೆ. ದಾರಿ ನೋಡ್ತಾ ಇದ್ರೆ ನಾಗರ ಹಾವು ಥರ ಕಾಣ್ತಾ ಇದೆ ನನಗೆ. ಅಷ್ಟು ತಿರುವು. ಅದೇನೋ ಘಾಟಿ ಅಂತೆ, ಅದು ಎಂಥ ಘಾಟಿನೋ ಗೊತ್ತಿಲ್ಲ ನನಗೆ. ಅಪ್ಪ, ನನಗೆ ಫಸ್ಟೇ ವಾಮಿಟ್ ಆಗುತ್ತೆ, ಹೊಟ್ಟೆ ಎಲ್ಲ ತೊಳಸ್ತಾ ಇದೆ. ಆ ಸುತ್ತಮುತ್ತ ನೋಡಿದ್ರೆ ನಾನು ಇನ್ನೂ ನೋಡಬೇಕು ಅಂತ ಮನಸ್ಸಿನ ಆಸೆ ನನಗೆ. ಕಣ್ಣು ಮುಚ್ಕೊಂಡು ಕುತ್ಕೋಬೇಕಂತೀನಿ, ಆದರೆ ಮನಸ್ಸು ತಡೀತಾ ಇಲ್ಲ. ಅದನ್ನು ನೋಡಬೇಕು, ಎಷ್ಟು ಚೆನ್ನಾಗಿದೆ ಆ ಕಡೆ ಜಾಗ ನೋಡಬೇಕು. ಯಪ್ಪ, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಫ್ರೆಂಡ್ಸ್. ಆ ಬೆಟ್ಟ ಗಿಡ ಮರ ಎಲ್ಲ ನೋಡ್ತಾ ಇದ್ರೆ ಎಲ್ಲಿವರೆಗೂ ನೀವು ಕಣ್ಣು ಹಾಯಿಸ್ತೀರಾ ಅಲ್ಲಿವರೆಗೂ ಬರೀ ಗಿಡ ಬೆಟ್ಟ ಗಿಡ ಬೆಟ್ಟ, ಬೇರೆ ಏನೂ ಕಾಣಲ್ಲ. ಮತ್ತು ನಾವು ಹಾಸನದಿಂದ ಕೂತ್ಕೊಂಡು ಬಿಟ್ಟಿದ್ದೀವಿ, ಒಂದೇ ಒಂದು ಸ್ಟಾಪ್ ಸಿಕ್ಕಿರೋದು, ಒಂದೇ ಒಂದು ಊರು. ಹಾಸನದಿಂದ ಧರ್ಮಸ್ಥಳಕ್ಕೆ ಸೆಂಟ್ರಲ್ ಇರೋದೇ ಒಂದೇ ಊರು. ಹಾಸನ ಹತ್ತತ್ರನೇ ಒಂದು 5-6 ಕಿಲೋಮೀಟ್ರ್ ಬಂದರೆ ಒಂದು ಊರು ಸಿಗುತ್ತೆ ಅಷ್ಟೇ. ನೆಕ್ಸ್ಟು ಅದ್ರ ಮೇಲೆ ನಾವು ಧರ್ಮಸ್ಥಳಕ್ಕೆ ಹೋಗೋವರೆಗೂ ಒಂದೇ ಒಂದು ಊರಿಲ್ಲ ಫ್ರೆಂಡ್ಸ್. ಅಲ್ಲಿ ಇಡೀ ಕಾಡು, ಇಡೀ ಕಾಡಲ್ಲೇ ನಾವು ಹಾಸನದಿಂದ ಧರ್ಮಸ್ಥಳಕ್ಕೆ ಹೋಗ್ಬೇಕಂದ್ರೆ ಫುಲ್ಲು ಕಾಡಲ್ಲೇ ಹೋಗ್ಬೇಕು. ಒಂದು ಮನೆ ಇಲ್ಲ, ಒಂದು ಊರಿಲ್ಲ, ಒಂದು ಬಸ್ ಸ್ಟಾಪ್ ಇಲ್ಲ. ಯಪ್ಪ, ಸತ್ಯವಾಗ್ಲೂ ಈ ನೋಡೋಕ್ಕೆಲ್ಲ ತುಂಬಾ ಖುಷಿ ಆಗುತ್ತೆ. ಆದರೆ ಡೈಲಿ ಓಡಾಡೋರಿಗೆ ತುಂಬಾ ಕಷ್ಟ ಅನಿಸುತ್ತೆ ನನಗಂತೂ. ಬೈಕ್ಗಳು ಅಷ್ಟೊಂದು ಓಡಾಡಲ್ಲ ಅಲ್ಲಿ, ಹಗ್ಲೊತ್ತು ಓಡಾಡ್ತಾರಂತೆ. ರಾತ್ರಿ ಟೈಮಲ್ಲಂತೂ ಬೈಕಲ್ಲಿ ಯಾರೂ ಬರಂಗೇ ಇಲ್ಲ ಅಂತ, ಪ್ರಾಣಿಗಳೆಲ್ಲ ಓಡಾಡ್ತಾವಂತೆ. ಅದು ಘಾಟ್ ಸೆಕ್ಷನ್ ಅಂತೆ. ಆಮೇಲೆ ಕಾಡು ಪ್ರಾಣಿಗಳೆಲ್ಲ ಬರ್ತಾವಂತೆ. ಜನಗಳು ತುಂಬಾ ಭಯ ಬೀಳ್ತಾರೆ ಅಂತ ಹೇಳಿದ್ರು. ಅಂದರೆ ಜನಗಳು ಭಯ ಬೀಳೋದ್ಕಿಂತ ಅಲ್ಲಿ ಯಾರಿಗೂ ಹೋಗೋಕೆ ಬಿಡಲ್ಲ ಅಂತಾನೆ ಹೇಳಿದ್ರು. ನೋಡಿ ಯಾವ ರೀತಿ ಇದೆ, ಈ ರೀತಿ ಇದೆ ಫುಲ್ ದಾರಿನೇ ಇದೇ ಥರ ಇದೆ ಫ್ರೆಂಡ್ಸ್. ನಾವು ಬಂದಿರೋದು ಫುಲ್ ದಾರಿ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಬರೇ ದೊಡ್ಡ ದೊಡ್ಡ ಗಾಡಿಗಳು ಮಾತ್ರ ಬರ್ತವೆ. ಬೈಕ್ಗಳಂತೂ ಯಾವುದು ಇಲ್ಲಿ ನಿಮ್ಗೆ ಗೊತ್ತಿರೋ ಪ್ರಕಾರ ಇಲ್ಲಿ ನೋಡ್ತಾ ಇದ್ರಲ್ಲ ಎಷ್ಟು ದಾರಿ ಹೆಂಗಿದೆ ನೋಡಿ ಇದು. ಈ ದಾರಿ ನೋಡಿದ್ರೆ ಖುಷಿ ಆಗುತ್ತೆ, ಆದರೆ ಇದು ಮತ್ತೆ ಒಬ್ಬೊಬ್ಬರು ಓಡಾಡೋದಾದ್ರೆ ತುಂಬಾ ಭಯಂಕರವಾಗಿ ಭಯ ಅನಿಸುತ್ತೆ ಫ್ರೆಂಡ್ಸ್. ಇಲ್ಲಿ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದಲ್ವಾ, ಇದು ಎಲ್ಲ ತುಂಬ ನನ್ಗೆ ಆಶ್ಚರ್ಯ ಅನಿಸುತ್ತೆ. ಯಾಕಂದರೆ ಫಸ್ಟು ಎಲ್ಲ ನೋಡಿದವ್ರಿಗೆಲ್ಲ ಅಷ್ಟೊಂದು ಏನು ಅನಿಸಲ್ಲ, ಆದರೆ ನಾನು ನೋಡ್ತಾ ಇರೋದು ಇದೇ ಫಸ್ಟ್ ಟೈಮ್ ಈ ಥರ ದಾರಿ, ಈ ಥರ ಬೆಟ್ಟ ಕಾಡು ಎಲ್ಲ. ನಮ್ಮ ಬಿಜಾಪುರ ಸೈಡ್ ಹೋದ್ರೆ ಬರೇ ಮಡ್ಡಿ, ಒಣ ಕುಸು ಏನು ಕುಸಾಳಿ ಮಡ್ಡಿ ಏನೇನೋ ಹೇಳ್ತಾರೆ, ಅವನು ನೆನಪಾರೀನಿ. ಆ ಥರ ನಮ್ಮ ಊರುಗಳು ಒಂದು ಕಡೆ ನಿಂತ್ರೆ ಇಡೀ ಜಗತ್ತೇ ಕಾಣಿಸ್ಬಿಡ್ತೈತಿ ನಮ್ಮ ಊರಾಗ. ಆ ಥರ ನಮ್ಮ ಬರೇ ಮಡ್ಡಿನೇ ಅದಾವು. ಈ ಕಡೆ ಬಂದ್ಬಿಟ್ರಂತೂ ತುಂಬಾ ಖುಷಿ ಆಯಿತು. ಅಲ್ಲಿಂದ ಬಂದು ಇಳ್ಕೊಂಡ್ವಿ ಫ್ರೆಂಡ್ಸ್ ನಾವಿಲ್ಲಿ. ಇವಾಗ ಧರ್ಮಸ್ಥಳದಲ್ಲಿ ಇಳಿದ ತಕ್ಷಣ ನಮ್ಗೆ ಕೋತಿ ಕಂಡು, ಯಪ್ಪ ನಂಗೆ ಇಷ್ಟ ಆಗಿವೆ ಅಂದ್ರೆ ನಮ್ಗೆ ಕೋತಿ ಕಂಡ್ರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತದ. ಹತ್ತಿರದಿಂದ ನೋಡೋದಂತೂ ನಮ್ಮ ಪಮ್ಯಾಗ ಆಟ ಆಡಿಸ್ಕೊತು ನೋಡಕತ್ತಿದ್ವಿ, ಭಾರಿ ಖುಷಿ ಆಯಿತು. ಅದು ಏನೇನು ಬಿಸಾಕ್ ಹೋಗಿರ್ತಾರೆ ಎಲ್ಲ ಮನುಷ್ಯರು ಹ್ಯಾಂಗೆ ತೆಗಿತಾರೆ ಹಂಗೆ ತೆಗ್ದು ತೆಗ್ದು ತಿನ್ನೋದು. ಮೊಸರಿನ ಡಬ್ಬಿ, ಬಾಳೆಹಣ್ಣು, ತೆಂಗಿನಕಾಯಿ ಈ ಥರ ಎಲ್ಲ ಬಿಸಾಕ್ ಹೋಗಿರ್ತಾರೆ ನೋಡ್ರಿ. ಅವನ್ನೇನು ಮಾಡವು ಮನುಷ್ಯರು ಹ್ಯಾಂಗೆ ತೆಗೆದು ತಿಂತಾರಲ್ಲ ಆ ಥರ ತಿಂತಿದ್ದು ನೋಡಿ ಫ್ರೆಂಡ್ಸ್ ಅವು.
ಇವಾಗ ಧರ್ಮಸ್ಥಳ ಬಂದು ಇಳಿದ್ವಿ ಬಸ್ ಸ್ಟ್ಯಾಂಡಲ್ಲಿ. ಇದೆಲ್ಲ ರೂಮ್ ಅನ್ಸುತ್ತೆ ಇದೆಲ್ಲ. ದೇವಸ್ಥಾನ ಈ ಕಡೆ ತಳಗ ಒಳಗ ಎಲ್ಲ ಹೊಂಟಿವಿ ನೋಡ್ರಿ.
ಇವಾಗ ಹೋಗ್ತಾ ಇದೀವಿ ನೋಡ್ರಿ ಧರ್ಮಸ್ಥಳದ ಒಳಗಡೆ ದೇವಸ್ಥಾನಕ್ಕೆ ಹೋಗ್ಬೇಕಂತ ತೊಗೊಂಡಿವಿ. ಆದ್ರೆ ನಾವು ಬ್ಯಾಗ್ ಎಲ್ಲಿಡಬೇಕು, ಬ್ಯಾಗ್ ಒಂದು ಭಾಳ ಅದಾವು, ಹೆಂಗೆ ಮಾಡೋದು ಅಂತ ಅನಿಸಿತ್ತು. 2-3 ಬ್ಯಾಗ್ ಏನಿತ್ತು, ಆ ಬ್ಯಾಗ್ನ ಎಲ್ಲಿಡೋದಂತ ಯೋಚನೆ ಮಾಡತ್ತಿದ್ವಿ. ಹಾಗೆ ಹೋಗೋಣಂತ ಹೊಂಟಿದ್ವಿ. ಮತ್ತು ಚಂದ್ರಗಿರಿಗೆ ಹೋಗಿಬಿಟ್ಟು ಹೋಗೋಣಂತ ಅನ್ಕೊಂಡೇನ. ಫಸ್ಟ್ ಹೊಸವಾಗೈತಿ, ಹುಡುಗರು ಬೇರೆ ಅವು ಊಟ ಮಾಡಿರಲಿಲ್ಲ, ಏನೋ ಅಂದ್ರೆ ಏನೂ ತಿಂದಿಲ್ಲ ರೀ. ನಿಜ ಹೇಳ್ಬೇಕಂದ್ರೆ ಮಕ್ಕಳು ಭಾಳ ಅಂದ್ರೆ ಭಾಳ ಚಲೋ ಅನಿಸ್ತೈತಿ. ಯಾಕಂದ್ರೆ ಯಾರೇ ಆಗಲಿ, ಭಾಗ್ಯ ಆಗಲಿ, ಸಿದ್ಧಾರ್ಥ, ಹುಡುಗರು, ಪಮ್ಯ, ಪ್ರತೀಕ್ಷಾ, ಪ್ರಿಯ ಯಾರೂ ಒಂದು ಬಿಸ್ಕೆಟ್ ಸನಕ್ಕೆ ಬೇಡಲಿಲ್ಲ. ನಾವು ಯಾವಾಗ ಊಟ ಮಾಡ್ತೀವಿ ಅವಾಗೆ ಊಟ ಮಾಡ್ತಾಯಿದ್ರು ಅವರು ಕೂಡ.
ನಾನೇ ನಿನ್ನೆನೆ ಹೊಡೆದ, ನಿನ್ನೆ ರಾತ್ರಿನೇ.
ಫಸ್ಟ್ ಊಟ ಮಾಡೋಕೆ ಹೋಗೋಣ ಅಂತ ನಮ್ಮ ಅಣ್ಣ. ಅದಕ್ಕೆ ಲಗೇಜ್ ಹೊತ್ಕೊಂಡು ತಿರ್ಗಾಡೋದಾಗಲ್ಲ ಅಂತ ಏನು ಮಾಡಿದ್ವಿ, ಲಗೇಜ್ ರೂಮ್ ಅಂತ ಇದೆ ನೋಡ್ರಿ, ಫ್ರೀ ಅಂತ ಐತಿ, ಏನು ದುಡ್ಡು ತೊಗೊಳ್ಳೋದಿಲ್ಲ ಏನಿಲ್ಲ. ಬಸ್ ಸ್ಟ್ಯಾಂಡಿಂದ ಮುಂದೆ ಸೀದಾ ಬಂದ್ರೆ ರೈಟ್ ಸೈಡ್ ಐತಿ ಲಗೇಜ್ ರೂಮ್ದು. ಅಲ್ಲಿ ನೀವು ಬ್ಯಾಗ್ ಇಟ್ಬಿಟ್ಟು ಬೇಕಂದ್ರೆ ಹೋಗ್ಬೋದು. ಯಾಕಂದ್ರೆ ಬ್ಯಾಗ್ ಹೊತ್ಕೊಂಡು ತಿರ್ಗಾಡೋದಾಗೋದಿಲ್ಲ.
ಇವೆಲ್ಲ ಬಾಡಿಗೆ ರೂಮ್ ಅವನೇ ಅವು.
ಅದ್ರಾಗ ಸಿಕ್ಕಾಪಟ್ಟೆ ಬಿಸಿಲಿತ್ತು ರೀ. ಬಿಸಿಲಾಗ ಬಂದ್ಬಿಟ್ವಿ. 1 ಗಂಟೆ 12 ಗಂಟೆ ಟೈಮಲ್ಲೇ ಬಂದ್ವಿ. ಇದು ಒಂದು ಸಣ್ಣ ಬ್ಯಾಗ್ ಒಂದು ಬಗ್ಲೆ ಹಾಕೊಂಡು ಹೊಂಟಾಳ ಭಾಗ್ಯ.
ಎಲ್ಲಿ
ಯಾಕಂದ್ರೆ ಅದ್ರ ಸ್ವಲ್ಪ ತಿಂಡಿಗಳು ಅದಾವ, ತಿನ್ನಕ್ಕೆ ಬೇಕಿರಲಿ ಅಂತೇಳಿ ತೊಗೊಂಡ್ವಿ.
ಬಿಡ, ಅದೇ ಕೆಟ್ಟ ಸಣ್ಣ ನೀ.
ತೊಗೊಂಡು ಹಂಗೆ ಹೊಂಟಿದ್ವಿ. ಮತ್ತು ದೇವಸ್ಥಾನ ಒಳಗಡೆನೆ ಹೋಗ್ತಾನೆ ನಮ್ಮ ಅಣ್ಣ ಕರ್ಕೊಂಡು ಅಂದ್ಕೊಂಡು ಎಲ್ಲ ಊಟದ ಜಾಗಕ್ಕೆ ಕರ್ಕೊಂಬಂದ. ಊಟ ಮಾಡ್ಕೊಂಡು ದರ್ಶನ ಮಾಡ್ಕೊಳ್ಳೋನು. ಪಾಳೆ ಇರ್ತದೋ ಏನೋ ಗೊತ್ತಿಲ್ಲ, ಹೋಗಿ ಅಲ್ಲಿ ನಿಂತ್ರಂದ್ರೆ ತಲೆ ಸುತ್ತ ಬಂದ್ರೆ ಭಾಳ ಹೈರಾಣ ಆಕೈತಿ, ಬೇಡ, ಜನ ಅಂತೂ ಭಾಳ ಐತಿ, ಪಾಳೆ ಇದ್ದೇ ಇರ್ತದೆ ಅಂತೇಳಿ ಏನು ಮಾಡಿದ್ರೆ ನಾನು ನೋಡ್ಕೊಂಬರ್ತೀನಿ ನಿಂದ್ರ ಅಂತೇಳಿ ನಮ್ಮ ನಿಂದಿರ್ಸ್ಕೊಂಡು ಮುಂದೆ ಹೋಗಿದ್ರೆ, ಮುಂದಂದ ಊಟದ ದಾರಿ ಇದು, ಇದ್ರದ್ದಲ್ಲ, ದರ್ಶನದಲ್ಲ, ಬರ್ರಿ ನೀವು ಅಂತ ಫೋನ್ ಮಾಡಿದ್ರಿ. ಮತ್ತು ಇವ್ರನ್ನೆಲ್ಲ ಕರ್ಕೊಂಡು ನಾವು ಹೊಂಟ್ವಿ. ನಾವು ಅಂದ್ಕೊಂಡಿವಿ ಇವರೆಲ್ಲ ಈ ಕಡೆ ಬರತ್ತಾರ ನೋಡ್ರಿ, ಹಿಂಗೆ ಹೋಗ್ಬಿಟ್ಟು ಹಿಂಗೆ ಬರೋದಂತ ಅಂದ್ಕೊಂಡಿದ್ವಿ. ಹಂಗಿಲ್ಲ, ಅದು ಸೀದಾ ಊಟದ ಹಾಲಿಗೆ ಹೋಗ್ತೈತ್ರಿ ಆ ದಾರಿ. ಫಸ್ಟ್ ಟೈಮ್ ಹೋಗಿದ್ದಲ್ರಿ, ಏನಂದ್ರೆ ಏನೂ ಗೊತ್ತಿಲ್ಲ ನಮಗೆ. ಎಲ್ಲ ಹೊಸದಲ್ಲ, ಒಂಥರ ಎಲ್ಲ ಹುಡ್ಕೊಂಡು ಹುಡ್ಕೊಂಡು ಹೋಗೋ ಥರನೇ ಇತ್ತು. ಫಸ್ಟ್ ನಮ್ಮ ಅಣ್ಣ ಎಲ್ಲ ಚೆಕ್ ಮಾಡ್ಕೊಂಬರೋ, ಆಮೇಲೆ ನಾವು ಹೋಗ್ತಿದ್ವಿ. ಅವ್ರು ಮುಂದೆ ಬಂದು ಇಲ್ಲಿದೆ ಬಾ ಅಂತ ಕರೆದ ಮೇಲೆ ನಾವು ಬಂದ್ವಿ. ಊಟದ ಹಾಲ್ ನೋಡ್ರಿ ಎಷ್ಟು ದೊಡ್ಡದೈತಿ, ಇಷ್ಟು ಮಂದಿಗೆ ಟೇಬಲ್ ಊಟ ಹಾಕ್ತಾರೆ ನೋಡ್ರಿ, ಎಷ್ಟು ಭಾರಿ ಮಸ್ತ್ ಬಿಡ್ರಪ್ಪ. ಭಾಳ ಅಂದ್ರೆ ಭಾಳ ಖುಷಿ ಆಗ್ತದ. ದೇವಸ್ಥಾನ ಅಂದ್ರೆ ಹಿಂಗೆ ಎಲ್ಲ. ಆದ್ರೆ ದೇವಸ್ಥಾನ ಪ್ರಸಾದ ಸಿಗ್ಬೇಕಂದ್ರೆ ಭಾಳ ಪುಣ್ಯ ಮಾಡಿರ್ಬೇಕು. ಧರ್ಮಸ್ಥಳಕ್ಕೆ ಬಂದವರೆಲ್ಲ ಪ್ರಸಾದ ತೊಗೊಳೋದು ಯಾರೂ ಹೋಗಲ್ಲೇ. ಹಾಗೆ ಮತ್ತು ಬಿಸಿ ಬಿಸಿದೇ ಇರ್ತೈತ್ರಿ, ಒಂದು ಚೂರು ಆರಿದಿರಲ್ಲ ಎಲ್ಲನೂ. ಕಡಲೆಬೇಳೆ ಪಾಯಸ ಕೂಡ ಎಷ್ಟು ರುಚಿಯಾಗಿತ್ತು. ಹಾಗೆ ಮತ್ತು ಬಿಸಿನೇ ಆಗಿತ್ತು ಅದು ಕೂಡ. ಮತ್ತು ಬಿಸಿ ಬಿಸಿ ಅನ್ನ ಮತ್ತು ರಸಮ್ ಹಾಕಿದ್ರು. ಆಮೇಲೆ ಅನ್ನ ಪಲ್ಯ ಕೂಡ ಹಾಕಿದ್ರು. ಸೂಪರ್ ಆಗಿತ್ತು ಊಟ ಮಾತ್ರ. ಊಟ ಅಂತೂ ಮಸ್ತ್ ಮಾಡ್ಕೊಂಡು ಬಂದೀವಿ ನೋಡ್ರಿ.
ಹಾ, ಎಲ್ಲ ರೆಡಿ ರೀ. ಅಭಿಯ ತಿನ್ರಿ ತಿನ್ರಿ ಎಲ್ಲಾರು ಯಾಕ್ರಿ ಬರ್ರಿ ಎಲ್ಲಾರು ಐಸ್ ಕ್ರೀಮ್ ತಿನ್ನೋಣಂತ. ಊಟ ಆಯ್ತು, ಐಸ್ ಕ್ರೀಮ್ ತಿನ್ನತ್ತೀವಿ.
ಅಲ್ಲ, ತಿಂಡಿ ತಿನಿಸುಗಳ ತರಬಾರ್ದು ಅಂತ ಹೇಳತ್ತಾರಲ್ಲ ಅವ್ರು. ನೋಡ್ರಿ, ಇವಾಗ ಹೊಂಟಿವಿ ದೇವ್ರ ದರ್ಶನಕ್ಕೆ. 4-5 ಗಂಟೆ ಆಗ್ತದತ್ತ. ಈಗ ಟೈಮ್ 1 ಗಂಟೆ ಆಗೈತಿ. ಊಟ ಮಾಡ್ಕೊಂಡು ದರ್ಶನ ಮಾಡಕ್ ಹೊಂಟಿವಿ. ಯಾಕಪ್ಪ ಅಂದ್ರೆ ನಾವು ಬೆಳಿಗ್ಗೆ ಮನೆ ಬಿಡೋದೇ 5:30 ಬಿಟ್ಟಿದ್ವಿ. ಏನು ಆರಾಗಿತ್ತೋ ಗೊತ್ತಿಲ್ಲ. ಅಷ್ಟೊತ್ತಿಗೆ ಮನೆ ಬಿಟ್ಟಿದ್ದಕ್ಕಾಗಿ ಊಟ ಮಾಡ್ಕೊಳ್ಳೋದಾಗ್ಲಿ ನಾಷ್ಟ ಮಾಡೋದಾಗ್ಲಿ ಏನೂ ಆಗಲೇ ಇಲ್ಲ, ಎಲ್ಲಿ ಟೈಮೇ ಸಿಕ್ಕಿಲ್ಲ. ಅದಕ್ಕೋಸ್ಕರ ನಾವು ಊಟ ಮಾಡ್ಕೊಂಡು ದರ್ಶನಕ್ಕೆ ಹೊಂಟಿವಿ ಉಲ್ಟಾ.
ದರ್ಶನ ಎಲ್ಲ ಮುಗೀತು ನೋಡ್ರಿ. ದರ್ಶನ ಮಾಡ್ಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಇಲ್ಲಿ ಕುತ್ಕೊಂಡಿದೀವಿ. ಒಳಗಡೆ ಅಂತೂ ದರ್ಶನಕ್ಕೆ ಹೋಗ್ಬೇಕಂದ್ರೆ ಕ್ಯೂವಲ್ಲಿ ನಿಂತ್ಕೊಳ್ಳೋ ಅವಶ್ಯಕತೆನೇ ಇಲ್ರಿ. ದೊಡ್ಡ ದೊಡ್ಡ 3-4 ಹಾಲ್ ಅದಾವ. ಅದ್ರಾಗ 3 ತಂಡ ಮಾಡ್ಯಾರ. ಒಂದೊಂದು ತಂಡ ಹಿಂಗೆ ಬಿಡ್ತಾರ. ಅಲ್ಲಿ ಹೋಗಿ ಏನಿಲ್ಲ, ಆರಾಮ್ AC ಗಾಳಿ ಬರ್ತೈತಿ, ತಿನ್ನಕ್ಕೆ ಸಿಗ್ತೈತಿ, ಏನಾರು ತಗೊಂಡು ಹೋಗಿನೂ ತಿನ್ಬೋದು, ಮತ್ತು ಅಲ್ಲೇನೂ ಸಿಗ್ತೈತಿ. ಎಲ್ಲ ಅನುಕೂಲ ಐತಿ ನೋಡ್ರಿ. ಅಲ್ಲಿ ಧರ್ಮಸ್ಥಳದಾಗ ಒಳಗೆ ಹಾಲ್ನ್ಯಾಗ ಕುಂದಿರ್ಬೇಕು. ಆ ಟೈಮ್ಗೆ ಏನದ ಅವ್ರು ಏನದ ಗೇಟ್ ಓಪನ್ ಮಾಡಿಬಿಡ್ತಾರ. ಅಲ್ಲಿಂದ ನಾವು ಜಲ್ದಿ ಜಲ್ದಿ ಹೋಗಿ ದರ್ಶನ ಮಾಡ್ಕೋಬೋದು ನೋಡ್ರಿ. ಅಲ್ಲಿ ಜಲ್ದಿನೇ ಇಕ್ಕೈತಿ ದರ್ಶನ ಮಾಡೋಕೆ, ಲೇಟ್ ಆಗೋದಿಲ್ಲ. ಆದ್ರೆ ವೇಟ್ ಮಾಡ್ಬೇಕಷ್ಟೇ.
ಬಾ, ಇಲ್ಲೇ ಬಾ.
ಅಲ್ಲಿ ಅಲ್ಲಿ ನಿಂತ್ಕೊಂಡು ಮಕ್ಳ ಸಂಗಟ ಹೈರಾಣ ಆತರ ಜನ ಅಂತೇಳಿ ಏನು ಮಾಡಿಬಿಟ್ಟಾರ್ರಿ, ಅಲ್ಲಿ ದೊಡ್ಡ ಹಾಲ್ ಮಾಡಿಬಿಟ್ರ. ಅದ್ರ ಒಳಗೆ ಕುತ್ಕೊಂಡು ಆರಾಮ್ ಹೋಗ್ಬೋದು. ಇಲ್ಲೊಂದು ಕಾಮಿಡಿ ನೋಡ್ರಿ ಇದು. ಅಜ್ಜಿ ಇಬ್ರಿಗೆ ಅಗಲಿಸಿ ಹೋಗ್ಬಿಟ್ಲು ಪ್ರಿಯಾಗ ಭಾಗ್ಯಾಗ. ನಾನು ಸಿಕ್ಕಾಪಟ್ಟೆ ನಕರಿ ಅದನ್ನ ನೋಡ್ಬಿಟ್ಟು. ಇವಾಗ ನಾವು ಹೋಗ್ತಾ ಇದೀವಿ ರೀ ಮತ್ತೆ ಚಂದ್ರಗಿರಿ ಬೆಟ್ಟಕ್ಕ.
ಎಟ್ರ ಮುಸುದತ್ತೀನಿ.
ಆ ಗದ್ದಲ
ಧರ್ಮಸ್ಥಳಕ್ಕೆ ಬಂದು ಎಲ್ಲ ದರ್ಶನ ಆಯ್ತು. ದರ್ಶನ ಮಾಡ್ಕೊಂಡು ಹೊಂಟಿದೇವ್ರಿ ಈಗ.
ಮಮ್ಮಿ ಗುಳಿ ಹೊಡಿತಿದ್ವು ಬಾಳ ಅದು ಮಾಡಿದ್ರು.
ಬಿಡು ಹಂಗೆ ಹೋಲ್ ಹೊಂಟಿದೇವ್ ನೋಡ್ರಿ ಈಗ. ಇನ್ನ ರತ್ನಗಿರಿ ಬೆಟ್ಟಕ್ಕೆ ಹೋಗ್ತೀವಿ.
ಇಲ್ರಿ ಇಲ್ರಿ, ಬಾಹುಬಲಿ ಬಿಟ್ರಿ.
ಹಾ, ರತ್ನಗಿರಿ ಬಾಹುಬಲಿ ಬೆಟ್ಟನೇ ಅದು.
ಆ ರತ್ನಗಿರಿ ನಾ ನೋಡಿಲ್ರಿ.
ಅಲ್ಲ, ನಾವು ರತ್ನಗಿರಿ ಬೆಟ್ಟ ಇದ್ರ ಶ್ರಾವಣ ಬೆಳಗೊಳದಾಗ ಇಟ್ಟು ಹೋಗಿ ಅಲ್ಲಿ ಇದ್ರಾಗ ಕೇಳಿದ್ರೆ ಎಲ್ಲಿ ಸಿಗ್ಬೇಕು?
ಹಾ ಹಾ, ಸಾಂಬಾರ್ದಾಗ ಇಟ್ಟು ಧರ್ಮಸ್ಥಳದಾಗ ಕೇಳ್ಬೇಕು. ಇಲ್ಲ, ಧರ್ಮಸ್ಥಳದಾಗ ಇಟ್ಟು ಶ್ರವಣಬೆಳಗೊಳದಾಗ ಕೇಳ್ಬೇಕು.
ಇಲ್ಲ, ಧರ್ಮಸ್ಥಳದಾಗ ಕೇಳಾಕತ್ತಿದೇವು ಹೋಗಿ. ಶಿವ ನೋಡಿ ಎಟ್ಟೆತ್ತರ ಅದ ನಂದಿ. ಕಾಲ ಭರತನಾಟ್ಯ ಆಡಕತ್ತ, ಕಾಲ ಅನಾಹುತ ಸುಡಾಕತ್ತಾವ, ಬಿಸಿಲು ಅನಾಹುತದ. ಈಗ ರತ್ನಗಿರಿ ಬೆಟ್ಟಕ್ಕೆ ಹೊಂಟಾರ. ಇಲ್ಲಿಂದ ದಾರಿ ಐತಿ. ಇಲ್ಲಿ ಕೂಡ ಬಾಹುಬಲಿ ಮೂರ್ತಿ ಅದಂತ. ನಾವು ಫಸ್ಟ್ ಟೈಮ್ ಬರಾಕತ್ತೀವಿ, ಹೊಂಟೀನಿ.
ನಿನ್ನೆ ಎರಡು ಬೆಟ್ಟ ಹತ್ತಿ ಮುಗಿಸಿ ಬಂದಿದ್ದೆವು. ಇವತ್ತು ಮೂರನೇ ಬೆಟ್ಟ ಹತ್ತಕತ್ತೀವಿ. ಇದನ್ನ ಬೆಟ್ಟ ನಾವು ಶ್ರವಣ ಬೆಳಗೊಳದಾಗ ಹುಡುಕಿದ್ವಿ, ಸಿಕ್ಕಿಲ್ಲ. ಅದು ಅದ ಧರ್ಮಸ್ಥಳದಲ್ಲಿ. ತುಂಬಾ ಖುಷಿ ಆಯಿತು. ನಾನು ನೋಡ್ಬೇಕು ಅಂದ್ಕೊಂಡಿರೋದೆಲ್ಲ ನೋಡಿಬಿಟ್ಟೆ. ನೀನು ಕೆಲವೊಂದು ಅದಾವ ನೋಡವು, ಆಮೇಲೆ ನೋಡೋಣ ಟೈಮ್ ಇದ್ದಾಗ.
ಬಾವುಲಿ ಭಾಳ ಅವ್ರಿ ಇಲ್ಲಿ. ಇಲ್ಲಿ ಬಾವುಲಿ ಭಾಳ ಅವ, ಬಾವುಲಿ. ಬಾವುಲಿ ಭಾಳ ಅವ್ರಿ.
ಬಾವುಲಿ ಅಂದ್ರೆ
ಬ್ಯಾಟ್ ಬ್ಯಾಟ್.
ಹಾಂ ಹಾಂ ತಗಲ್ ಬಗಲಿ.
ಅವು ಭಾಳ ಅವ್ರಿ. ಹ್ಞೂ, ಅದು ಭಾಳ ಅವ್ರಿ.
ಹಾಂ,
ತಗಲು ಬಗಲಿ ಭಾಳ ಅವ್ರಿ.
ಸಿಕ್ಕಾಪಟ್ಟೆ ತಂಪೈತಿ ಇಲ್ಲಿ. ಗಿಡನೇ ಗಿಡ, ಗಿಡನೇ ಗಿಡ, ಗುಡ್ಡ ಬೆಟ್ಟ, ಸಿಕ್ಕಾಪಟ್ಟೆ ಗುಡ್ಡ ಬೆಟ್ಟ. ತುಂಬಾ ಖುಷಿ ಆಯಿತು. ನಾನು ಬೆಟ್ಟ ಹತ್ಬೇಕಾದ್ರೆ ಮಾತಾಡೋಕ್ಕೆ ಆಗಲ್ಲ. ನನಗೆ ಬುದ್ಧಿ ಬಂದಾಗಿಂದ ನಾನು ಯಾವ ದೇವಸ್ಥಾನಕ್ಕೆ ಹೋಗಿರಲಿಲ್ಲ, ಯಾವ ಬೆಟ್ಟಕ್ಕೂ ಹೋಗಿರಲಿಲ್ಲ. ಫಸ್ಟ್ ಟೈಮ್ ಇಷ್ಟೆಲ್ಲ ಸುತ್ತಾಡ್ತಾ ಇರೋದು. ಇವಾಗ ನೇರವಾಗಿ ಹಾಗೆ ಬೆಟ್ಟ ಹತ್ತಾನ ಫ್ರೆಂಡ್ಸ್.
ಈಚಕ್ಕೂ ಬರ್ತಾರ, ಅಚ್ಚಕ್ಕೆ ಹೋಗ್ತಾರ. ಮೋಸ್ಟ್ಲಿ ನಿಮಗೆ ತಿಳಿದಿದ್ರಿ ಅದು.
ಇವ ನೋಡು, ನೋಡ್ರಲ್ಲಿ ಕಲ್ಲು ಏರ್ಸಿ ಹರಕೆ ಮಾಡ್ಕೊಂಡು ಈ ರೀತಿ ಕಲ್ಲು ಏರಿಸ್ತಾರ. ಅಲ್ಲೆಲ್ಲ ಜೋಳಿಗೆ ಕಟ್ಟಾರ. ಮಕ್ಕಳಾಲಾರ್ದ ಹರಕೆ ಮಾಡ್ಕೊಂಡಿದ್ದು, ಮಕ್ಕಳಾಲಾರ್ದ ಹರಕೆ ಮಾಡಿ ಜೋಳಿಗೆ ಕಟ್ಟಿ ಕಲ್ಲು ಹಾಕಿ ಬಿಡೋದ್ರ
ಅಲ್ಲಿ ಮಾಡಿಲ್ಲ, ಇಲ್ಲಿ ಮಾಡ್ರಿ ಅಂತ.
ನೋಡಿ. ಆಂಜನೇಯನ ಬೆಟ್ಟ ಮಾಡಿಬಿಟ್ರು, ಬಾಹುಬಲಿ ಬೆಟ್ಟ ಒಯ್ದು. ನಡೀರಿ ನಡೀರಿ. ನೋಡ್ರಲ್ಲೆಲ್ಲ ಈ ರೀತಿ ಕಲ್ಲು ಏರ್ಸ್ಯಾರ, ಭಾಳ ಏರ್ಸ್ಯಾರ ಇಲ್ಲಿ. ಇದೆಲ್ಲ ಫುಲ್ ಅದೇ ಅದು ನೋಡ್ರಿ. ಅಲ್ಲಿ ಒಳಗೆಲ್ಲ ಹೋಗ್ಯಾರ ಗಿಡದಾಗ ನೋಡಿ, ಅಲ್ಲೆಲ್ಲ ಹೋಗಿ ಕಟ್ಟಾರ. ಏನೋ ಆ ಕಡೆದ ಈ ಕಡೆ, ಈ ಕಡೆದ ಆ ಕಡೆ. ಅಟ್ಟು ಹತ್ಕೊಂಬರಟೆ ಸಾಕೈತಿ. ಇಲ್ಲಿ ಕೂತ್ಬಿಟ್ಟಿವಿ ಬಂದು. ಮತ್ತೆ ಹತ್ತೋದ್ರಿ ಇಲ್ಲಿಂದ ಎಲ್ಲ. ಬಾರೋ ಅಣ್ಣ. ಏ ಯಾಕ ನಮಗೆ ಟೀಕೆ ನೀನು ಅಲ್ಲ ಮಾತಾಡ್ಸಲ ಕಡ್ಲಿಗೆ ಬರ್ತಿ. ಗುಡ್ಡ ನೋಡಿ ಹಂಗದಲ್ಲಿ.
ಬಾ ಬಾ.
ಚಪಾತಿ ಕೊಡ್ರೆ, ಚಪಾತಿ ಅವ್ರು ನೋಡಿದ್ರ.
ಕಿತ್ತೋರಿ ನೀವೇನು
ಬಿಚ್ಚು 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 ಚಪಾತಿ ಬಿಚ್ಚು ಕೊಡ್ತಿತ್ತ. ಏ ಏಸ ನೋಡ್ರಿ ಈಗ ಅಲ್ಲಿ ಮ್ಯಾಲೆ ಎರಡು ಕೂತಾವ, ನಡ್ಸಂಗ್ ಕೂತಾವ ನೋಡುವಾಗ ಅಲ್ಲಿ ಅಲ್ಲಿ
ನಡ್ರಿ ನೀವೇ.
ಮತ್ತೆ ಯಾವ್ದು ನೋಡು, ಬಾಲ ನೋಡಿ ಎಟ್ಟದ ಅದ್ರದ್ದು.
ಗೀ
ಬರ್ರ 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 ಅಣ್ಣದೇರೆ.
ಅವು ಅನಿಸ್ತದ ನೋಡ್ರಿ ಹಂಗೆ ಈಗ ನೋಡ್ರಿ ನೋಡ್ರಿ ನೋಡ್ರಿ.
ಅದೇ ಹ್ಯಾಂಗ ಚಕ್ರ ಆಡ್ತಾನ ನೋಡ ಒಂಟೆ ಕೈಲಿ ಗಿಡದಾಗ.
ಮರಿ ರೀ, ಮರಿ ನೋಡ್ರಿ ಹಂಗ್ ಮಾಡ್ತ.
ಆಗ ಬರ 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 ಬರ.
ಕುಡ್ಬೇಡ ಕುಡ್ಬೇಡ ಕುಡ್ಬೇಡ, ಅದು ಬರ್ಲಿ ಬರ್ಲಿ ಬರ್ಲಿ.
ಇಡಮ್ಮ ಇಡ ಮೇಡಮ್, ಇಡ.
ಬರ್ರಿ ಮತ್ತೆ ಎಲ್ಲರೂ ಜಿಗಿದ್ ಬಿಡ್ಬೇಕ.
ಏ ಬರ, ಏ ಸರ್ ಸರ್ ಬರ್ಲಿ ಬರ್ಲಿ ಬರ್ಲಿ.
ಕಮ್ ಕಮ್ ಕಮ್.
ಬಿಳಿಸ್ ಗ್ಯಾರಂಟಿ ಆಯ್ತು ಹೋಗ್ಬೇಕು ಆಯ್ತಾ ಹೈರಾಣದ.
ಏ ಸತ ಬನ್ನಿ.
ಬಾ, ಬರ ಬರ ಬರ. ಚಪಾತಿ ಬೇಡ.
ಚಪಾತಿ ಏರ್ಸಿದ್ದವ್ರು ಹೋಗ್ಬೇಕಲ್ಲ ನೋಡ್ಲಿ.
ಹಾ ನೋಡಿ.
ಹಾಕ್ರಿ ಒಂದು.
ಏಯ್
ಯಾಕ ಸಾಕಟ್ಟೆ?
ನೋಡ್ರಿ ಆಯ್ತಾ?
ಹೊಡೆದ್ರಿ ಅಂದ್ರೆ
ಅದು ತಿನ್ಬೇಕು ಬರ್ತದ ಅದು.
ನೀನೇ ತಿನ್ನು.
ಆಯ್ ಅಲ್ಲಿ ಹೊಸವ ಮನುಷ್ಯರಂಗೆ.
ಅದ ಎಷ್ಟ್ ಚಂದ ನೋಡೋದು, ಹ್ಯಾಂಗ ತಿನ್ನೋದು ಹಂಗೆ ತಿಂತಾರ ಮನುಷ್ಯರಂಗೆ ನೋಡು.
ಕಚ್. ಹಾ
ನೋ ಕ್ಯಾಚ್. ಇದ್ದಟ್ಟ ಸಾಕಂದದು, ಎಷ್ಟೋ ಬೇಡ.
ಕೈಯಂದ ಕೈಯಂದ ಆಗತ್ತ.
ಎಲ್ಲ ಮನುಷ್ಯ
ಚಪಾತಿ ದೊಡ್ಡ.
ನಡಿ ಮತ್ತೆ ಮುಂದ.
ಅಯ್ಯ ಅಲ್ಲಿ ಏನ ಅವಲ್ಲ.
ಬರ.
ಅಯ್ಯ ಜ್ಯೂಸ್ ತಗೊಂಡದ ನೋಡ, ಸಂಜೆ ಕೂತ್ಕೊಂಡಿರ್
ಅಲ್ಲಿ ಮರಿ ಅದ ನೋಡ್ರಿ ಒಂದು.
ಹ್ಞೂ ಎಲ್ಲಿ?
ಅಲ್ಲಿ ಹಾಕಿರಿ ಸಂಜೆಗಲ್ಲಿ ಜ್ಯೂಸ್ ಗಿಲಾಸ್ ತಗೊಂಡದ.
ದೊಡವ
ಅರ್ಧ ಯಾರು ಕುಡ್ದ ಕಟ್ರ ಗಿಲಾಸ್ ತಗೊಳೋದು.
ಕಸಮದ ಯಾರು
ಹ್ಞೂ, ಒಂದು ಮೊಸರಿನ ಡಬ್ಬಿ ಓಪನ್ ಮಾಡತ್ತಿತ್ತು ಬಸ್ ಸ್ಟ್ಯಾಂಡ್. ಅದು ನೋಡಿ ಹ್ಯಾಂಗ ಜೋಕಲ್ ಆಡ್ತದ ಅಲ್ಲಿಗೆ.
ಇಲ್ಲಿಗೆ ಬಾತ ನೋಡ್ರಿ.
ಈಗ ನೋಡಲ್ಲ, ಬಡ ಕೂತ್ ಕುಡ್ಲಿತ್ತ ನೋಡೋದಲ್ಲ ಈಗ.
ನೋಡಲ್ಲ.
ಅರೆ ಇಲ್ಲ ನೋಡ್ರಿ, ಸಂಧ್ಯಾಗ ಫುಲ್ ಹತ್ತ ಕಾಣತ್ತದ.
ಏ ಹಿಡಿ ಬಾ ತಗೋ.
ನೋಡೋದು ಹ್ಯಾಂಗ ಮಾಡತ್ತದ, ಹ್ಯಾಂಗ ಜೋಕಲ್ ಆಡ್ತದ ನೋಡು.
ಏ ಬಾಲೆ. ಬೇಕಾ ಬೇಡ ಚಪಾತಿ ಪಲ್ಯ ಬೇಕನ?
ಸಾಕು.
ತೋಡಿ ಕ್ಯಾಚ್. ಒಟ್ಟು ಒಂದಕ್ಕೆ ಅದು ಹಿಂಗೆ ಇಡ್ತದ್ರಿ ಒಂದೇ ಬಟ್ನ.
ಹಾಯ್ ಹಾಯ್ ಕಳ ಆ ಕಡೆ.
ಎಲ್ಲಿ
ಏ ಸಾಕು.
ಬಂದೆ ನೋಡ್ರಿ ಇಲ್ಲಿಗೆ.
ಮಕ್ಕಳು ಮುಟ್ಟಿಗೆಸ್ಕೊಂಡು ಬಂದು ಹೋಗ್ಬಿಟ್ಟು ಬಂದು ಅಂತ ಹೇಳಿ ಕಳಿಸ್ರು. ಅವ ಅಲ್ಲಿಂದ ಅಲ್ಲಿಗೆ ಇದ್ರ ಕಳಿಸ್ಲಿಲ್ಲ.
ಎಂಟ್ರೆನ್ಸ್ ಮೇಲಿಂದ ಬಾಗಿಲು. ಇಲ್ಲಿವರೆಗೂ ಹಾಕೊಂಡ್ ಬರ್ಬೋದಾಗಿತ್ತು ಚಪ್ಲಿ, ನಾವು ಗೊತ್ತಿಲ್ಲಲ್ಲ, ಬಿಟ್ಟು ಬಂದ್ಬಿಟ್ವಿ. ಅಲ್ಲಿ ಇಲ್ಲ, ಇಲ್ಲೇ ಒಂಚೂರು ಗಾಡಿ ಅದೆಲ್ಲ ಬರ್ತಾವಲ್ಲ, ಇದು ಹೆಂಗ ಈ ಕಡೆ ದಾರಿ ಇದ್ದಂಗ. ಇದು ಯಾರು ಹೆಸರು ಹಾಕ್ಯಾರನು? ರತ್ನವರ್ಮ ಹೆಗಡೆ, ರತ್ನವರ್ಮ ಹೆಗಡೆ ಅವರು. ಗ್ಲಾಸ್ ಮರಿ ಹಾಕ್ತಾರೆ. ಬಾಹುಬಲಿ ಮೂರ್ತಿ ನೋಡಲ್ಲಿ.
ಹೆಂಗೆ ಹಿಂಗೆ ಒಟ್ಟು ಕಟ್ನೀರು ಬಿಟ್ಟು ಮೈ ಎಲ್ಲ ತೊಯ್ದ ಬೆವ್ರು ಕೆತ್ಕೊಂಡು ಹೊಂಟೈತಿ.
ದಪ್ಪ ಐತ್ರಿ ಸ್ಟ್ಯಾಚು, ಸ್ವಲ್ಪ ಸಣ್ಣಕದ್ರಿ ಇದು.
ಹ್ಞೂ
ಗಿಡ್ಡ ಬಿಡ್ರಿ, ಸಣ್ಣಕದದು.
ಬಾಹುಬಲಿ
ಆಗಲ್ ಬಿಡ್ರಿ, ಹೊಟ್ಟಿ ಸಪ್ಪ.
ಎಲ್ಲ ತಿರುಗಾಡೋದಾಯ್ತು. ಬಾಕಿ ಉಳಿಯೋದು ಇದಾವ ದೇವಸ್ಥಾನಗಳು. ನೋಡೋಣ ಟೈಮ್ ಬಂದಾಗ ನೋಡೋಣ್ರಂತ. ಈಗಂತೂ ಬಂದೀವಿ ನೋಡ್ರಿ. ಈ ಕಡೆ ಬೆಟ್ಟ ನಮ್ಮ ಬಳಗೆಲ್ಲಿ ಹೊಂಟೈತಿ ನೋಡ್ರಿ. ನಮ್ಮ ಸಿದ್ಧಾರ್ಥ ವಿಡಿಯೋ ಮಾಡ ಅಂತಂದೆ, ಅವ ಮಾಡಂಗಿಲ್ಲತ್. ಸಾಕಾಯ್ತದ ಅವನಿಗೆ 2 ದಿವಸ ವಿಡಿಯೋ ಮಾಡಿ ಫುಲ್ ಇವತ್ತು ನನಗೆ ಕೊಟ್ಬಿಟ್ಟಾನು. ಇದು ಕಂಬ. ತುಂಬ ಏನು ಮಾಹಿತಿ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಬಂದು ನೋಡೋಕೆ. ಮಾಹಿತಿ ಏನು ಹೇಳಿಲ್ಲ, ಬರೀ ತೋರ್ಸ್ಯಾರ ಅನ್ಕೋಬೇಡ್ರಿ. ನನಗೆ ಇದ್ರ ಬಗ್ಗೆ ಮಾಹಿತಿ ಏನೂ ಗೊತ್ತೇ ಇಲ್ಲ, ಅದಕ್ಕೋಸ್ಕರ ತೋರ್ಸಾಕತ್ತೀನಿ ನೋಡ್ರಿ ಅಷ್ಟೇ ಸೂಚನೆ. ಆನೆಯ ಮೇಲೆ ಹತ್ತು ಹೋಗಬಾರದು. ಮಸ್ತ್ ಅಂದ್ರೆ ಮಸ್ತ್ ಶಿಸ್ತದ ನೋಡ್ರಿ ಎಲ್ಲ. ಬಾಹುಬಲಿ ಭಗವಾನ ಕಿ ಮಸ್ತಕ ಬಸೇಕ. ಇಲ್ಲಿ ಅಕ್ಕಿ ಏರಿಸ್ತಾರೆ ನಮ್ಮ ದೇವರಿಗೆ. ಅಕ್ಕಿ, ಬಾದಾಮಿ, ಲವಂಗ, ಕಾಯಿ, ಹಣ್ಣು ಈ ಥರ ತೊಗೊಂಬಂದು ಇಲ್ಲಿ ಪೂಜೆ ಮಾಡ್ತಾರೆ ಕುಂತು. ಪ್ರತಿಯೊಂದು ನಮ್ಮ ದೇವರಿಗೆ, ನಮ್ಮ ಜೈನ್ ಮಠಕ್ಕೆ ಹೋದರು ಈ ಥರ ದೇವರಿಗೆಲ್ಲ ಹೋದಾಗೆಲ್ಲ ಮಾಡಬೇಕು ನೋಡ್ರಿ.
ಗಿಡಗಳ ಮಾಡ್ಯಾರ ಇಲ್ಲಿ ಒಂದ್ ಈ ಕಡೆಗೆ ಒಂದು ಮೂರ್ ಮಾಡ್ಯಾರ, ಈ ಕಡೆ ಒಂದ್ ಮೂರ್.
ನೋಡ್ರಿ ಎಲ್ಲ ನೀಟಾಗಿ.
ಅಯ್ಯೋ ಅತ್ತಿ ನಿಂದ್ರ.
ಇದು ಸರ್ಪ ನಾ ಎಲ್ಲ ಹುಚ್ಚ, ನಾನು ಜಿಗಿದು ಬಿಡ್ತಿದ್ದಲ್ಲ ಇಲ್ಲೇ ಬ್ಯಾಟ್ ಒಣಗೈತೆ. ಇನ್ನು ವಿಡಿಯೋ ಮಾಡ್ಕೋತ ಹಾರಕ್ಕಿದ್ದೇನ ಇನ್ನು ನಡಿ, ಹಂಗೆ ಮಾಡ್ಲಿಕ್ಕೆ ಹೋಗ್ಬಿಡ್ ಸಿದ್ಧಾರ್ಥ. ಇದು ನೋಡ್ರಿ ಚಂದ ಮಾಡ್ಯಾರ ಕಟಿಂಗ್. ನನಗಂತೂ ಚಿಕ್ಕ ಚಿಕ್ಕ ಒಂದು ಗಿಡ ಒಂದು ಹೂ ನೋಡಿದ್ರು ತುಂಬಾ ಖುಷಿ ಪಡ್ತೀನಿ. ತುಂಬ ದೊಡ್ಡದ ನೋಡಿದ್ರೆ ಖುಷಿ ಆಗುತ್ತೆ ಕೆಲವೊಬ್ರು. ನನಗೆ ಆ ಥರ ಇಲ್ಲ, ಇಷ್ಟಿಷ್ಟು ಪುಟ್ ಪುಟ್ ಗಿಡದಲ್ಲೂ ಖುಷಿ ಪಡುವಂಥ ಜೀವ ನಂದು. ಎಷ್ಟು ಚೆನ್ನಾಗಿ ಹೂವು ಇದು ಕೆಂಪು ಈ ಥರ ಕಟ್.
ಈ ಕಡೆದ ಸುತ್ತ ಹಿಂಗೈತಿ. ಅಭಿಷೇಕ ಮಾಡ್ದಂಗೆ ಕಾಣಲ್ಲ ಒಟ್ಟ. ಹತ್ತಕ್ಕೇನು ಇದು ಇಲ್ಲ ಕಾಣಿಸ್ತು. ಏ ಹಿಂದೆಲ್ಲ ಹಾವ ಅದು ಎಲ್ಲ ಅವಲ್ಲ.
ಹಾವ ಇಣಿಚಿ.
ಇಲ್ಲಿ ನೋಡ್ರಿ ಈಗ ಹೆಂಗದ. ಗಿಡದ ಗಿಡ ಗಿಡ ಗಿಡದಾಗೆ ಇದು ಆದಂಗೆ ಕಾಣಿಸ್ತಾರ, ಅದಕ್ಕೆ ಹಿಂಗಾಗ್ಯದ ಅದು.
ಅಲ್ಲ, ಅವ ಧ್ಯಾನ ಮಾಡಕರ ಎದ್ದಾವ್. ಅವ ಧ್ಯಾನ ಮಾಡಕರ ಹುತ್ತ ಗಿಡ ಮರ ಎಲ್ಲ ಬೆಳ್ದಾವ್.
ನೋಡ್ರಿ, ಧ್ಯಾನಕ್ಕೆ ಕೂತಾಗ ಇವೆಲ್ಲ ಬೆಳೆದ್ರು ಅವ್ರಿಗೆ ಗೊತ್ತಿಲ್ದಂಗೆ ಧ್ಯಾನ ಮಾಡಿ ದೊಡ್ಡ ಪವಾಡ ಪುರುಷರಾಗ್ಬಿಟ್ರ. ನಿನ್ನೆ ಚಂದ್ರಗಿರಿ ಬೆಟ್ಟದ ಮಸ್ತ್ ನೋಡಿದ್ರಿ. ಎಂಜಾಯ್ ಎಂಜಾಯ್ ಎಂಜಾಯ್, ಫುಲ್ ಖುಷಿ. ಮೊಸುಳೆ
ಇನ್ನೊಂದ್ ಬರ್ತಾವ ನೋಡ್ರಿ ನೀರ್ ಮೊಸಳೆ ದಪ್ಪಕ್ಕ.
ಎಲ್ಲಿ ಇಲ್ಲ ಫೋಟೋ ತೆಗಿತೀನಿ ಅಂದ್ರೆ ನಿಂದ್ರಲ್ಲ.
ಅದೇ.
ಎಲ್ಲಾರ್ದು ಫೋಟೋ ಶೂಟ್ ಆಯ್ತು, ಎಲ್ಲ ನೋಡ್ದೆವು. ನೀವು ನೋಡ್ರಿ ಹಂಗೆ ಕಳ್ದ ತಿರ್ಗಾಡಕತ್ತಾನ, ಸೆಕಿ ಆಗ್ಲಕತ್ತದ ಅಂತೇಳಿ.
ಅಣ್ಣ ಹಂಗೆ ಇಟ್ರಿ ಬಾಗ್ಯನ್ ಬಲ್ಲಿ.
ಇಲ್ಲಿ ಏನೋ ಅದಾವತ್ತ ನೋಡ್ಕೊಂಬரும் ಬರ್ರಿ, ಏನೈತಿ ಅಂತ. ಇಲ್ಲಿ ಕಾಲಾಗ ಚಪ್ಪಲಿಲ್ಲ, ಹಿಂಗೆ ತಿರ್ಗಾಡಕತ್ತಿದೆವು. ಬಿಸಿಲಿಗೆ ಕಾಲ ಸುಡ್ತಾವ, ಹುಲ್ಲ ಬರ್ನ ಚುಚ್ಚುತ್ತಾವ. ಭಾಳ ನೋವು ತೆಗಿತಿ ಜೀವನ. ಇವ್ರು ನೋಡ್ರಿ ಇಲ್ಲಿಗ ಏನೇನೋ ಮಾಡತ್ತಾರ. ಪತ್ರ ಹಚ್ಕೊಂಡ್ರ ನಿಮ್ಮ.
ಹೊಸ ಮಂದಿಗೆ ಆತದ ಒಂತಾವನೆ.
ಇಲ್ಲೇನೋ ಅಲಂಕಾರ ವಸ್ತುಗಳು ಅದಾವ.
ಅದು ಅಭಿಷೇಕ್ ಮಾಡ
ಅಭಿಷೇಕ ಮಾಡಾಕ ಬೇಕಾತವ ಇವೆಲ್ಲ.
ಅಲ್ಲ, ಅಭಿಷೇಕ್ ಮಾಡೋ ಸೈಡಿಗೆ ಕಟ್ತಾರ,
ಸೈಡಿಗೆ
ಹಾಂ,
ಮಂಟಪ ಅಂತಾರ.
ಎಲ್ಲ ಅದಾವ ನೋಡ್ರಿ ಲಿಂಗ.
ಈ ಸಾಮಾನ್ ಹೆಂಗೆ ಜೋಡಿಸ್ತಾರ?
ಇಲ್ಲಿ ದಾರಿ ಉಂಟು. ಏನ್ ದಾರಿ ರೀ ಅಪ್ಪ ದೇವ್ರೇ. ಒಳ್ಳದೆ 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 ಒಳ್ಳದೆ, ತಿರ್ಗದೆ ತಿರ್ಗದೆ. ತುಂಬ ಇಷ್ಟ ಐತಿ ಜಾಗ. ನಾನು ಯಾಕಿಂಥ ಜಾಗದಾಗ ಹುಟ್ಟಿಲ್ಲ ಅಂತ ಅನಿಸ್ಬಿಟ್ಟೈತೆ ನನಗೆ. ಇಂಥ ಸುಂದರವಾದ ಪ್ರಪಂಚದಲ್ಲಿ ಹುಟ್ಟಿದೀನಿ, ಆದ್ರೆ ಇಂಥ ಜಾಗದಾಗ ಹುಟ್ಟಬೇಕಾಗಿತ್ತು. ದಿನ ನೋಡೋರಿಗೆ ಬೇಸರ ಆಗ್ತದ, ಅಪರೂಪಕ್ಕೆ ನೋಡೋರಿಗೆ ಅಪರೂಪ ಆಗಿರ್ತದ. ಎಟ್ಟು ಗಿಡ, ಎಟ್ಟು ನೆಳ್ಳ, ಎಟ್ಟು ಬೆಟ್ಟ, ಎಟ್ಟು ಗುಡ್ಡ, ಏನು ಸುದ್ದಿ. ಮನಿ ಕಮ್ಮಿ ಅವ, ಮನಿ ಕಮ್ಮಿ ಅವ, ಗಿಡ ಬೆಟ್ಟ ಗುಡ್ಡನೇ ಭಾಳ ಅವ. ಅಲ್ಲಿ ಶ್ರಾವಣ ಬೆಳದಗಳದ ಊರಾಗ ಎಟ್ಟು ಮನಿ ಅಟ್ಟೆ, ಸುತ್ತ ಎಲ್ಲಿ ಮನಿ ಕಾಣಲ್ಲ. ಇಲ್ಲಿ ಇಟ್ಟೆ ಕಾಣಕತ್ತಾವ ನೋಡು, ಎಲ್ಲಿ ಮನಿನೇ ಕಾಣಲ್ಗೆ ನಮಗರಿ. ಗಿಡದಾಗೆಲ್ಲ ಮನಿನೇ ಕಾಣವಲ್ಲು.
ಅಲ್ಲ, ಒಂದ್ ಆರ್ತಿಗೆ ಇಟ್ಟು ಬರ್ಲಿ, ಕಾಲ್ ಬರ್ಲಿ. ಏನು ಒಕ್ಕ ಒಕ್ಕ ದೇವ್ರ ಬಲ್ಲಿ ಚಿಕ್ಕಿದ ಒಕ್ಕ.
ನಡೀರಿ, ಇಲ್ಲೊಂದದ, ಇದೊಂದು ಏನೈತಿ ಒಳಗೆಲ್ಲ ನೋಡ್ಕೊಂಡು ಫೋಟೋ ಅದಾವಂತ. ಏನೇನು ಫೋಟೋ ಅದಾವ, ಹೆಂಗ್ ಅದಾವು ಎಲ್ಲ ನೋಡೋಣಂತ. ಧ್ವನಿ ಅಂತೂ ಹಾಳಾಗಿ ಹೋಗ್ಬಿಟ್ಟೈತಿ ನಂದು ನೀರು ಕುಡ್ದು.
ಎಲ್ಲ ನೀವೇ ಓದ್ಕೊಡ್ರಿ, ನಾ ಏನು ಓದಿ ಹೇಳಲ್ಲ, ಟೈಮ್ ಇಲ್ಲ ಓದಕ್ಕೆ ನಂಗೆ.
ಡಿಸೈನ್ ಹಾಕಿ ಕೆತ್ತಾರ.
ಒಂದೊಂದು ಫೋಟೋ ಹೊಡೆದಾರ. ಅವಾಗ ಅವ್ರು ಹಂಗಿದ್ರು ನೋಡು, ವೀರೇಂದ್ರ ಹೆಗ್ಗಡೆ.
ಕೆತ್ತಿ ಗಾಡ್ಯಾಗ ತೊಗೊಂಬಂದ್ರ. ಈಗ ಇಲ್ಲಿ ಕೆತ್ತಿ ಅವು ಡಿಸೈನ್ ಮಾಡ್ಕೊಂಡು ಕೆತ್ತಾಗಿದ್ದಾಗಿ ಇಲ್ಲಿ ಕೆತ್ತಾರ. ಮತ್ತು ಫೋಟೋ ಕಟ್ಟ್ಯಾರ ಯಾರ್ದು.
ಹೆಂಗೆ ಮಾಡ್ಯಾರ ನೋಡಾಗ.
ಎಲ್ಲ ಕೆತ್ತಿ ಮುಗಿಸಿ ಗಾಡ್ಯಾಗ ತೊಗೊಂಡ್ ಹೊಂಟ್ರಾಗ. ಇಲ್ಲಿ ಗಾಡಿ ಇದು ಧರ್ಮಸ್ಥಳಕ್ಕೆ ಹೋಗೋದು.
ಆನಿಲಿ ಎತ್ತ್ಯಾರ.
ಹ್ಞೂ, ಅಲ್ಲಿ ಗಾಡ್ಯಾಗ ಹಾಕ್ಯಾರ. ಗಾಡ್ಯಾಗ ಹಾಕಿ ಇದು ಬ್ರಿಡ್ಜ್ ತೊಗೊಂಬಂದಾರ. ಈಗ ಬ್ರಿಡ್ಜ್ ಮೇಲೆ ಹೊಂಟದ. ಧರ್ಮಸ್ಥಳಕ್ಕೆ ಬಂದಾರ. ಇದು ಹೊಂಟದ.
ಇದೆಲ್ಲಿ ಶ್ರಾವಣ ಬೆಳಗೊಳದಂದೆ.
ಹ್ಞೂ, ಇದು ಶ್ರಾವಣ ಬೆಳಗೊಳ ತಂದಿದ್ದು. ಅದು ಶ್ರಾವಣ ಬೆಳಗೊಳದಾಗ ಕೆತ್ತಿದ್ದದು. ಧರ್ಮಸ್ಥಳ ಇದು ಸುತ್ತ ಹಾಕ್ಯದತ್ರಿ ಗುಡಿ.
ಗುಡಿ ಸುತ್ತಾಕಿ ಇಲ್ಲಿ ತಂದು ಸ್ಥಾಪನೆ ಮಾಡ್ಯಾರ.
ಸುತ್ತ ಹಾಕಿ ತೊಗೊಂಡ್ರ ಇಲ್ಲಿ ಇಲ್ಲಿ ಸ್ಥಾಪನೆ ಮಾಡ್ಯಾರ. ಅವತ್ತು ಮಹಾರಾಜರು ಬಂದು ಅದಕ್ಕೆ ಬಣ್ಣ ಇದು ಮಾಡ್ಯಾರ. ಆಮೇಲೆ ಬಟ್ಟೆ ಇದು
ಮತ್ತೆ ಈಗ ಇಲ್ಲಲ್ಲ. ಈಗ ಯಾಕೆ ಬಟ್ಟೆ ಹಾಕ್ಯಾರ ಹಿಂಗ?
ಬಟ್ಟೆ ಹಾಕ್ಯಾರ.
ಅಭಿಷೇಕ ಮಾಡ್ದ ಹಾಕ್ಯಾರನ. ಈ ಮೂರ್ತಿ ಹಿಂಗಿತ್ತನ ಕುಲ್ಲಾಗ ತಂದರ್ ತರಕರ ಇದ ಆತದ.
ಈಗ ಹಿಂಗಾಗ್ಯದ.
ಹ್ಯಾಂಗ ಮಾಡ್ಯಾರ ನೋಡಲ್ಲ. ಸುಬ್ರಹ್ಮಣ್ಯ ಇಲ್ಲಿಂದ ಎಷ್ಟಾತ ಟೈಮ್ ಎಟ್ಟಾಗ್ಯದ ನೋಡ್ರಿ.
ಮತ್ತೆ ಆ ಗುಡ್ಡ ಅಂದಿರಲ್ಲ.
ಮತ್ತೆ ಆ ಗುಡ್ಡದ ಅನ್ನಪ್ಪ ಸ್ವಾಮಿ ಅಲ್ಲಿ ಬರೀ ಹೆಣ್ಮಕ್ಳಿಗೆ ಇಲ್ಲ ಆತ, ಬರೀ ಗಂಡ್ಮಕ್ಳಿಗೆ ಆತ.
ಅಣ್ಣ. ಮತ್ತೆ ಹೋಗ್ಬಿಟ್ಟು ಪಟ್ನ.
ಹೋರಿ
ಹಾ.
ಹೋರಿ ಹೋರಿ.
ಇದು 1982ರದಾಗ ಇದು ಸ್ಥಾಪನೆ ಆಗ್ಯದ್ರಿ. 1098 2.
ಏಯ್,
ಎಲ್ಲ 9 5 ಒಂದು ಅಭಿಷೇಕ, ಇನ್ನೊಂದು
ಇವ್ರು ಶಿಲ್ಪಿ ಕೆತ್ತದವರು
ಹಿಂದೆ ರಂಜಾಳ ಗೋಪಾಲ ಸ್ಟಾರ್ಟ್ ಮಾಡಿದ್ದು, ಕೆತ್ತಿದ್ದು, ಓಪನಿಂಗ್ ಮಾಡಿದ್ದು ಇವ್ರು.
ಅಲ್ಲ.
ಒಟ್ಟು ಮಾಡಿ.
ನಡಿ.
ಅಮ್ಮ ಶೃಂಗೇರಿಗೆ ಹೋಗಿ
ಶೃಂಗೇರಿ ಇಲ್ಲ, ಶೃಂಗೇರಿ ಇಲ್ಲ.
ಮತ್ತೆ ಎಲ್ಲಿಗೆ ಹೋಗೋದು ಈಗ?
ಸುಬ್ರಹ್ಮಣ್ಯ, ಸುಬ್ರಹ್ಮಣ್ಯ.
ಅತ್ತೆ ಅತ್ತೆ ಇನ್ನೊಂದ್ ಬೆಟ್ಟ ಹತ್ಬೇಕು.
ಕುಕ್ಕೆ ಸುಬ್ರಹ್ಮಣ್ಯ ಒಂದೇ ಇರ್ತದ. ಎಲ್ಲದ?
ಅಲ್ಲಿ ಬಸ್ ಸ್ಟ್ಯಾಂಡ್ ಮುಂದ
ಎರಡು ಒಂದೇ ಆದಿದ್ರೆ ಹೋಗತ್ತೇನೆ.
ನೋಡಿ ಬರಂಬಾಲ ಬೆಟ್ಟ ಹಬ್ಬದು ಅಲ್ಲಿ
ಏನ್ ನೋಡ್ಬರ್ತಿ? ಎಲ್ಲಿ ಎಟ್ಟು ಬೆಟ್ಟ ಆಗುತ್ತೆ ಹೆಬಿದೆಲ್ಲ ಬಾ.
ಬಸ್ ಸ್ಟ್ಯಾಂಡ್ ಮುಂದೆ ಅದಲ್ಲ.
ಅದ್ರಾಗ ಹೆಣ್ಮಕ್ಳಿಗೆ ಬಿಡಲ್ಲತ್ತ ಅಲ್ಲಿ. ನೋಡ್ರಿ, ವಾಪಸ್ ಹೊಂಟಿವಿ ನಾವು. ಎಲ್ಲ ನೋಡಿ ಐತೆ. ಪಮ್ಮನಿ ಪಮ್ಮನಿ ಅವನು ಅವನು ಇಲ್ಲ, ಅವನು ಆಯ್ತು ನೋಡು.
ಬಲ ಮಂಗೆ ಅಲ್ಲ. ಮಂಗೆ ಅಲ್ಲ ಮಂಗೆ.
ಕೋತಿ ಕೋತಿ ಅಲ್ಲವ.
ಎಲ್ಲ ಕಳಿಸ್ಬಿಟ್ರಿ. ಒಮ್ಮೆ ಒಂದು ತುಳು ಚಪಾತಿ ಕೊಟ್ಟು ಕಳಿಸೇ ಬಿಟ್ರಲ್ಲ ಹೊಸಕ.
ಅಮ್ಮ, ಈಗ ಇಟ್ಟಾರ ನೋಡ್ರಿ ಕಲ್ಲು.
ಬರ್ರಿ ಬರ್ರಿ, ಇಡ್ತಾರೆ ಬರ್ರಿ, ಹಿಂಗೆ ಬರ್ರಿ, ಟೈಮ್ ಆಯ್ತು ಬರ್ರಿ ಮುಂದಕ್ಕೆ ಹೋಗುಣ್ರಿ ಫ್ರೆಂಡ್ಸ್. ಮತ್ತೆ ಮುಂದಿನ ಪ್ರಯಾಣ ಎಲ್ಲಿಗೆ ಅಂತ ನೋಡೋಣಂತ. ಅಲ್ಲಿವರೆಗೂ ತಗೊಳ್ಳಿ ಒಂದು ಸಣ್ಣ ಬ್ರೇಕ್. ಸಣ್ಣ ಬ್ರೇಕಾ? ಸಣ್ಣ ಬ್ರೇಕ್ ಅಂದ್ರೆ ಬೆಂಗಳೂರು ಬಸ್ಸಲ್ಲಿ ಈ ಥರ ಸಣ್ಣ ಆಯಿತು ಅಂದ್ರೆ ಪುಟ್ಟ ಬ್ರೇಕಾ, ಸ್ಮಾಲ್ ಬ್ರೇಕಾ, ಯಾವುದೋ ಒಂದು ಬ್ರೇಕ್ ತಗೊಳ್ರಿ. ಮಾಡತ್ತ ನೋಡ್ರಿ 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 ನೋಡ್ರಿ, ಇವ್ನು ನೋಡ್ರಿ, ಇವ್ನು ನೋಡ್ರಿ, ಇವ್ನು ನೋಡ್ರಿ, ಇವ್ನು ನೋಡ್ರಿ, ನೋಡ್ರಿ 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 ನೋಡ್ರಿ. ಹಾಂ, ಮತ್ತೆ ನೋಡ್ರಿ ಅವ ಬಲೆ ಮಂಗೆ ನೋಡ್ರಿ ಅವ ಬಲೆ ಮಂಗೆ. ಈಗ ಧರ್ಮಸ್ಥಳ ಮುಗಿಸ್ಕೊಂಡು ನೆಕ್ಸ್ಟ್ ಊರಿಗೆ ಹೊಂಟೀವ್ರಿ. ನೆಕ್ಸ್ಟ್ ಊರು ಯಾವ್ದಂತ ಹೇಳಲ್ಲ, ಹೋದ್ಮೇಲೆ ತೋರಿಸ್ತೀವಿ. ಎಲ್ಲಾರು ಹೊಂಟಿದೆವು, ಒಮ್ಮೆ ಒಬ್ಬನ ಬಿಟ್ಟು ಹೋಗ್ತೇವೆ ಇಲ್ಲೇ ಧರ್ಮಸ್ಥಳದಾಗ. ಹಾಂ, ಸೈಡ್ ಬಿಟ್ಟಿದ್ದೆವು. ಮತ್ತು ಮುಂದಿನ ಊರಿಗೆ ಎಲ್ಲಿ ಹೋಗ್ತೀವಿ ಅಂತ ಮತ್ತೆ ಸಿಗ್ತೀವಿ ಫ್ರೆಂಡ್ಸ್. ಎಲ್ಲಿ ಹೋಗ್ತೀವಿ ಅಂತ ಗೊತ್ತಿಲ್ಲ, ಗೊತ್ತಿದ್ರು ಹೇಳಲ್ಲ, ಆಮೇಲೆ ಹೇಳ್ತೀವಿ. ಯಾಕ?